KDS Muslim Youth Charity Kadanga, All India Muslim Development Forum Virajpet ಇವರ ಸಂಯುಕ್ತಾಶ್ರಯದಲ್ಲಿ ಆಲ್ ಅನ್ಸಾರ್ ಆಸ್ಪತ್ರೆ ಮೈಸೂರು ಇವರ ಸಹಯೋಗದೊಂದಿಗೆ ಬೃಹತ್ ಉಚಿತ ವೈದ್ಯಕೀಯ ತಪಾಸಣೆ ಶಿಬಿರ ಕಡಂಗದಲ್ಲಿ ಯಶಸ್ವಿಯಾಗಿ ನಡೆಯಿತು. ಕಡಂಗ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನಡೆದ ಶಿಬಿರವನ್ನು ನರಿಯಂದಡ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಪೆಮ್ಮಂಡ ಕೌಶಿ ಕಾವೇರಮ್ಮ ಗಿಡಕ್ಕೆ ನೀರು ಹಾಕುವ ಮೂಲಕ ಉದ್ಘಾಟಿಸಿ ಮಾತನಾಡಿ, ಎರಡು ಸಂಘಟನೆ ನಡೆಸುತ್ತಿರುವ ಸಮಾಜಮುಖಿ ಕಾರ್ಯಕ್ರಮ ಶ್ಲಾಘನೀಯವಾದದ್ದು. ನಿಮ್ಮ ಸಮಾಜಮುಖಿ ಕಾರ್ಯಕ್ರಮ ಇದೇ ರೀತಿ ಮುಂದುವರಿಯಲಿ ಎಂದು ಶುಭ ಹಾರೈಸಿದರು. ಕಾರ್ಯಕ್ರಮವನ್ನು ಕುರಿತು ಮುಖ್ಯ ಅತಿಥಿಗಳಾದ Save the Dreams Charity Chairman Jabir Nizami, Kadanga ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಕೂಡಿರ ಪ್ರಸನ್ನ ತಮ್ಮಯ್ಯ ಹಾಗೂ ಅಲ್ ಅನ್ಸಾರ್ ಆಸ್ಪತ್ರೆಯ ವ್ಯವಸ್ಥಾಪಕರಾದ ಅಬ್ದುಲ್ ಕಲ್ಲಕ್ ಮಾತನಾಡಿದರು. ವೈದ್ಯಕೀಯ ಶಿಬಿರದಲ್ಲಿ 250ಕ್ಕೂ ಹೆಚ್ಚು ಅಧಿಕ ಮಂದಿ ಪಾಲ್ಗೊಂಡು ಶಿಬಿರದ ಪ್ರಯೋಜನವನ್ನು ಪಡೆದುಕೊಂಡರು. ಶಿಬಿರದಲ್ಲಿ ಸ್ತ್ರೀರೋಗ, ಪ್ರಸೂತಿ, ದಂತಚಿಕಿತ್ಸೆ, ವೈದ್ಯಕೀಯ ತಜ್ಞರ ಪರೀಕ್ಷೆ, ಶಸ್ತ್ರಚಿಕಿತ್ಸಾ, ಆರೋಗ್ಯ ತಪಾಸಣೆ ಹಾಗೂ ಇಸಿಜಿ ಪರೀಕ್ಷೆ ನಡೆಸಲಾಯಿತು. All India Muslim Development Forum Virajpet taluk ಅಧ್ಯಕ್ಷ ಫತಾಯಿ ಸಿಎ ಅಧ್ಯಕ್ಷತೆಯಲ್ಲಿ ನಡೆದ ಕಾರ್ಯಕ್ರಮದ ವೇದಿಕೆಯಲ್ಲಿ ನರಿಯಂದಡ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ಕೂಡಿರ ವಿನೋದ್ ನಾಣಯ್ಯ, ವಿರಾಜಪೇಟೆ ಪಟ್ಟಣ ಪಂಚಾಯಿತಿ ಸದಸ್ಯ ಮೊಹಮ್ಮದ್ ರಾಫಿ, ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕಿ ಶಾಂತಿಕುಮಾರಿ ಸೇರಿದಂತೆ
ವತಿಯಿಂದ ನಾನು ಅವರಿಗೆ ಎಲ್ಲರಿಗೂ ಶುಭ ಕೋರುತ್ತೇನೆ. ಪಾಪ ತುಂಬ ದುಡಿದಿದ್ದಾರೆ. All India Muslim Association Development Forum ಮತ್ತು KDS ಅವರು ಸುಮಾರು ಒಂದು ತಿಂಗಳಿಂದ ಈ ಶಿಬಿರವನ್ನು ಯಶಸ್ವಿಗೊಳಿಸಲು ಹಗಲು ರಾತ್ರಿ ತುಂಬ ಪ್ರಯತ್ನ ಪಟ್ಟು ಈ ಶಿಬಿರ ಯಶಸ್ವಿಗೊಳ್ಳಲಿ ಎಂದು ಅವರು ತುಂಬ ದುಡಿದಿದ್ದಾರೆ. ಅವರಿಗೂ ಕೂಡ ನಾನು ಕೃತಜ್ಞತೆಯನ್ನು ಸಲ್ಲಿಸುತ್ತಿದ್ದೇನೆ. ಅಲ್ ಅನ್ಸಾರ್ ಆಸ್ಪತ್ರೆಯು ಸುಮಾರು 11 ವರ್ಷಗಳ ಕಾಲದಿಂದ ಎಲ್ಲ ವರ್ಗದ ಜನರಿಗೆ ಜಾತಿ ಭೇದ ಭಾವ ಯಾವುದು ಇಲ್ಲದೆ, ಯಾವುದೇ ತಾರತಮ್ಯ ಇಲ್ಲದೆ ಕೈಗೆಟುಕುವ ದರದಲ್ಲಿ ಎಲ್ಲರಿಗೂ ವೈದ್ಯಕೀಯ ಚಿಕಿತ್ಸೆ, ಶಸ್ತ್ರಚಿಕಿತ್ಸೆಯನ್ನು ವೈದ್ಯಕೀಯ ಚಿಕಿತ್ಸೆ ಸಲ್ಲಿಸುತ್ತಾ ಬರ್ತಾ ಇದೆ. ಈ ಆಸ್ಪತ್ರೆಯಲ್ಲಿ ಸೂಕ್ಷ್ಮವಾದ ನರರೋಗ ಚಿಕಿತ್ಸೆ, ಸಾಮಾನ್ಯ ಶಸ್ತ್ರಚಿಕಿತ್ಸೆ ಆಗಿರ್ಬೋದು, ಕೀಲು ಮತ್ತು ಮೂಳೆ ಜಂಟಿ ಬದಲಿ ಅಥವಾ ದೊಡ್ಡ ದೊಡ್ಡ ಸೂಕ್ಷ್ಮ ಕ್ಲಿಷ್ಟಕರವಾದ ಶಸ್ತ್ರಚಿಕಿತ್ಸೆ ಕೂಡ ಮಾಡಲಾಗುತ್ತಿದೆ. ದೊಡ್ಡ ಆಪರೇಷನ್ ಥಿಯೇಟರ್ ಮತ್ತು 20
ಏನಂದ್ರೆ, ಇವತ್ತು ಜಗತ್ತಿನಲ್ಲಿ ಜಾತಿ ಜಾತಿಗಳ ಮಧ್ಯೆ, ಧರ್ಮ ಧರ್ಮಗಳ ಮಧ್ಯೆ ಹೊಡೆದಾಡ್ತಿರುವಾಗ ನಮ್ಮಲ್ಲಿ ಭಗವದ್ಗೀತೆಯಲ್ಲಿ ಹೇಳ್ತಾರೆ, "ಸರ್ವೇ ಜನ ಸುಖಿನೋ ಭವಂತು." ಏನಂದ್ರೆ ಅಲ್ಲಿ ಅವರ ಊರಿರ್ಬೋದು ಅಲ್ಲ ಅವರ ಮನೆ ಇರ್ಬೋದು, ಎಲ್ಲರೂ ಸುಖವಾಗಿದ್ರೆ ಆ ನಾಡು, ಆ ರಾಜ್ಯ, ಆ ಮನೆ ಎಲ್ಲ ಸುಖವಾಗಿರ್ತದೆ. ಹಾಗೆ ಇವತ್ತು ಎಲ್ಲವನ್ನು ಬದಿ, ಧರ್ಮ ಜಾತಿಯನ್ನೆಲ್ಲ ಬದಿಗೊತ್ತಿ ಇವತ್ತು ಇಂಥ ಒಂದು ಕಾರ್ಯಕ್ರಮಗಳನ್ನ ಇಲ್ಲಿ ನಡೆಸ್ತಾ ಇದ್ದಾರೆ. ಇದು ಶ್ಲಾಘನೀಯ ಇವತ್ತು ಮಾಡ್ತಾ ಇರೋದು. ಅದೇ ರೀತಿ ಇವತ್ತು ನಾವು ನೋಡಿದ್ರೆ ಇಷ್ಟೊಂದು ಒಳ್ಳೆ ಕಾರ್ಯಕ್ರಮದಲ್ಲಿ ಬರುವಂತ ಜನಗಳು ತುಂಬಾ ಕಮ್ಮಿ ಇದೆ. ಇಂಥ ಒಂದು ಈ ಒಳ್ಳೆಯ ಕಾರ್ಯಕ್ರಮ ಇರುವಾಗ ಅದರ ಪ್ರಯೋಜನವನ್ನು ತಾವು ಪಡ್ಕೊಳ್ಬೇಕಾಗಿದೆ. ಹಾಗೆ ಅದು ಅಲ್ಲದೆ ಇವತ್ತೇನೆಂದ್ರೆ ಸರ್ಕಾರಗಳಲ್ಲಿ ಹಲವಾರು ಸ್ಕೀಮ್ಗಳಿದೆ, ಉಚಿತ ವಿದ್ಯುತ್ ಕೊಡುವಂಥದ್ದು, ಅದನ್ನು ಸಹ ತಾವುಗಳೆಲ್ಲ ತಗೊಳ್ಬೇಕು. ಅದರ ಮಧ್ಯದಲ್ಲಿ ನಾನೊಂದು ಹೇಳ್ತೀನಿ, ಇವಾಗ ಉಸ್ತಾದ್ ಅವರು ಹೇಳ್ದಂಗೆ ನಾವು ವೆಹಿಕಲ್ಗಳಿಗೆ ಇನ್ಶೂರ್ ಮಾಡ್ತೀವಿ. ನಮ್ಮಲ್ಲಿ ವರ್ಷಕ್ಕೆ ಒಂದು 10,000 ರೂಪಾಯಿ ಕೊಟ್ಬಿಟ್ಟು ನಮ್ಮ ಜೀವಕ್ಕೆ ಇನ್ಶೂರೆನ್ಸ್ ನಾವು ಮಾಡೋದಿಲ್ಲ. ಎಲ್ಲರೂ ಪ್ರೈವೇಟ್ ಇನ್ಶೂರೆನ್ಸ್ ಮಾಡ್ಕೋಬೇಕು. ಯಾಕಂದ್ರೆ ಕೆಲವು ಒಳ್ಳೆ ಒಳ್ಳೆ ಹಾಸ್ಪಿಟಲ್ಗಳಲ್ಲಿ ಸರ್ಕಾರದ ಸವಲತ್ತುಗಳನ್ನು ತಗೊಳ್ಳೋದಿಲ್ಲ. ಅಲ್ಲಿ ನಮ್ಮ ಹತ್ರ ಇನ್ಶೂರೆನ್ಸ್ ಇದ್ರೆ ನಾವು 5 ಲಕ್ಷದವರೆಗೆ, 10 ಲಕ್ಷದವರೆಗೆ ಅದರ ಪ್ರಯೋಜನವನ್ನು ಯಾರು ಯಾರು ಮಾತಾಡಬೇಕಾಗಿಲ್ಲ. ಇನ್ಶೂರೆನ್ಸ್ ಇದೆಯಾ ಅಂತ ಕೇಳ್ತಾರೆ, ತಗೊಂಡೋಗಿ ಅಡ್ಮಿಟ್ ಮಾಡ್ತಾರೆ, ಪಟ ಪಟ ಅಂತ ಕಾರ್ಯ ಮುಗಿದು ಹೋಗುತ್ತದೆ. ಯಾವಾಗಲೂ ಕಾಯಿಲೆಗಳು ಬರೋದು ಸಾಮಾನ್ಯ. ಇವತ್ತು ನನಗೆ, ನಾಳೆ ನಿಮಗೆ, ಯಾರಿಗೆ ಅಂತ ದೇಹದ ಒಳಗೆ ಯಾರಿಗೆ ಕಾಯಿಲೆ ಇದೆ ಅಂತ ಹೇಳಿಕ್ಕಾಗಲ್ಲ. ಆದರೆ ದಯವಿಟ್ಟು ಒಂದು ವರ್ಷಕ್ಕೆ ನಮ್ಮ ದೇಹಕ್ಕೆ ಒಂದು 10,000 ರೂಪಾಯಿ ಹೋದ್ರೂ ಪರವಾಗಿಲ್ಲ, ಇನ್ಶೂರೆನ್ಸು, ಪ್ರೈವೇಟ್ ಇನ್ಶೂರೆನ್ಸ್ ಅನ್ನು ದಯವಿಟ್ಟು ಮಾಡ್ಕೊಳ್ಳಿ. ಅದು ಅಲ್ಲದೆ ಇನ್ನೊಂದೇನೆಂದ್ರೆ, ಆಗಾಗಲೇ ಹೇಳಿದಂಗೆ ಎಲ್ರಿಗೂ ನಾವು ಎಲ್ಲ ವಿಷಯಕ್ಕೂ ನಾವು ವೈದ್ಯರನ್ನ ನಾವು ಇದು ಮಾಡೋದಲ್ಲ, ನಮ್ಮ ಆರೋಗ್ಯವನ್ನು ನಾವು ನೋಡ್ಕೋಬೇಕು. ಇಲ್ಲಿ ನಮ್ಮ ಕಡಂಗದಲ್ಲಿ ನಾನು ಹೇಳ್ತೀನಿ, ಇನ್ನು ಮಂಗಲಂಡೆ, ನಾಳೆ ಮೂದರು ವಿಳಿಚಿ, ಮತ್ತೆ ನಾಪೈನು ವಿಳಿಚಿ, ಅಲ್ಲಿ ಬಿರಿಯಾನಿ, ನೆಯ್ಚೋರು, ಇಂಥದ್ದೆಲ್ಲ ಕೊಲೆಸ್ಟ್ರಾಲ್ ಇರುವ ವಿಷಯಗಳನ್ನು ತಿಂದ್ರೆ ನಮ್ಮ ಆರೋಗ್ಯ ನಾವೇ ಹಾಳು ಮಾಡ್ಕೊಳ್ತೀವಿ. ಮತ್ತೆ ಹುಡುಗರಿಗೆ ಜಂಕ್ ಫುಡ್ ಕೊಡೋದು, ಆ ಕುರ್ಕುರೆ ಅದು ಇದು ಅದು ಏನು ಹೇಳೋದೇ ಬೇಡ. ಅದನ್ನು ತಿಂತಾ ಇರ್ತಾರೆ, ಹೋಗ್ತಾ ಇರ್ತಾರೆ, ಅಪ್ಪ ದುಡ್ಡು ಕೊಡ್ತಾ ಇರ್ತಾರೆ. ಅದರಲ್ಲಿ ಎಷ್ಟೊಂದು ಈಗ ಹೇಳಿದರೆ ಎಷ್ಟು ಚಿಕ್ಕ ಚಿಕ್ಕ ಮಕ್ಕಳಿಗೆ ಕ್ಯಾನ್ಸರ್ ಇರೋದು. ಏನು ಕುರ್ಕುರೆ ಎಲ್ಲ ಪ್ಲಾಸ್ಟಿಕ್ ಕಂಟೆಂಟ್ಸ್ ಅದರಲ್ಲೆಲ್ಲ. ದಯವಿಟ್ಟು ಅಂಥದನ್ನೆಲ್ಲ ನೀವು ನಿಲ್ಲಿಸಬೇಕು. ನಿಮ್ಮ ಮನೆಯಲ್ಲೇ ಹಳೆ ಹಳೆ ತಿಂಡಿಗಳನ್ನು ಮಾಡ್ತಾರಲ್ಲ, ಅದನ್ನು ಮಾಡಿಕೊಡಿ ಅಂತ ಒಂದು ವಿಷಯವನ್ನು ಇವತ್ತು ಹೇಳ್ತಾ, ನನಗೆ ಇವತ್ತು ಇಲ್ಲಿ ಎರಡು ಮಾತಾಡಲಿಕ್ಕೆ ಅವಕಾಶ ಕೊಟ್ಟ ಎಲ್ಲ ಸಂಸ್ಥೆಯವರಿಗೂ ಹಾಗೂ ಇವತ್ತು ಸೇರಿರ್ತಕ್ಕಂಥ ಈ ಆಸ್ಪತ್ರೆಯ ವೈದ್ಯ ಅಧಿಕಾರಿಗಳಿಗೂ ವೈದ್ಯ ಸಿಬ್ಬಂದಿಯವರಿಗೂ ಸಹ ನನ್ನ ಧನ್ಯವಾದಗಳನ್ನು ಹೇಳ್ತಾ, ಒಳ್ಳೆಯ ಕಾರ್ಯಕ್ರಮ ಇನ್ನು ಮುಂದೆ ನಡೆಯಲಿ, ದೇವರ ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಆಸ್ಪತ್ರೆಯ ಮಾರ್ಕೆಟಿಂಗ್ ವ್ಯವಸ್ಥಾಪಕರಾದ ಸುಹೇಲ್ ಮುಕ್ರಮ್ರವರಿದ್ದಾರೆ, ಅವರಿಗೂ ಕೂಡ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತಿದ್ದೇನೆ. ಅದೇ ರೀತಿಯಲ್ಲಿ ವ್ಯವಸ್ಥಾಪಕರಾದ ಅಬ್ದುಲ್ ಕಲ್ಲಕರ್ ಅವರು ಕೂಡ ಇದ್ದಾರೆ, ಅವರಿಗೂ ಕೂಡ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತಿದ್ದೇನೆ. ಈ ಒಂದು ಕಾರ್ಯಕ್ರಮಕ್ಕೆ ಕಡಂಗ ಬದ್ರಿಯಾ ಮಸೀದಿಯ ಅಧ್ಯಕ್ಷರಾದ ಉಸ್ಮಾನ್ ಸೀರ್ ಅವರಿದ್ದಾರೆ, ಅವರಿಗೂ ಕೂಡ ನಾನು ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತಿದ್ದೇನೆ. ಮೊಯ್ದೀನ್ ಜುಮಾ ಮಸೀದಿಯ ಅಧ್ಯಕ್ಷರಾದ ಕುಂಜಬ್ದುಲ್ಲಾ ರವರಿದ್ದಾರೆ, ಅವರಿಗೂ ಕೂಡ ನಾನು ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತಿದ್ದೇನೆ. ಅದೇ ರೀತಿ ಮಾರಿಕಮ್ಮ ಯುವಕ ಸಂಘ ಕಡಂಗಮೂರು ಇದರ ಅಧ್ಯಕ್ಷರಾದ ಬಲ್ಟಿಕಳಂಡ ರಂಜಿ ಪುಣಚನವರಿದ್ದಾರೆ, ಅವರಿಗೂ ಕೂಡ ಸಂಘಟಕರ ಪರವಾಗಿ ಹಾಗೂ ನನ್ನ ವ್ಯಕ್ತಿ ಪರವಾಗಿ ತುಂಬ ಹೃದಯ ಸ್ವಾಗತವನ್ನು ಕೋರುತ್ತಿದ್ದೇನೆ. ಇವತ್ತಿನ ಈ ಕಾರ್ಯಕ್ರಮಕ್ಕೆ ಗ್ರಾಮ ಪಂಚಾಯಿತಿ ಸದಸ್ಯರಾದ ಕವಿತಾ ಪ್ರಕಾಶ್ ಅವರಿದ್ದಾರೆ, ಅವರಿಗೂ ಕೂಡ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತಿದ್ದೇನೆ.
ಎಲ್ಲದಕ್ಕೂ ಮುಖ್ಯವಾಗಿ ನಮಗೆ ಇವತ್ತಿನ ಈ ಒಂದು ಕಾರ್ಯಕ್ರಮಕ್ಕೆ ಶಾಲೆಯ ಕೊಠಡಿಗಳನ್ನು ನೀಡಿದಂತಹ ಹಾಗೂ ಎಲ್ಲ ರೀತಿಯ ಸಹಕಾರವನ್ನು ನೀಡಿದಂತಹ ನಮ್ಮ ಮುಖ್ಯ ಶಿಕ್ಷಕರಾದ ಶಾಂತಿಕುಮಾರಿ ಅವರಿದ್ದಾರೆ. ಅವರಿಗೂ ಕೂಡ ನನ್ನ ವೈಯಕ್ತಿಕ ಪರವಾಗಿ ಹಾಗೂ ಸಂಘಟಕರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಿದ್ದೇನೆ. ಗ್ರಾಮ ಪಂಚಾಯತಿ ಸದಸ್ಯರಾದ ಜುಬೈರ್ ಸೀರ್ ಅವರು ಆಗಮಿಸಿದ್ದಾರೆ. ಅವರಿಗೂ ಕೂಡ ನಾನು ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತಿದ್ದೇನೆ. ಅದೇ ರೀತಿಯಲ್ಲಿ ನಮ್ಮ ಕಡಂಗದ ಹಿರಿಯರಾದ ಉಂಬಾಯ್ಚನ್ ಅವರು ಹಾಗೂ ಅಸೈನಾರ್ ಕೆಜಿರವರಿದ್ದಾರೆ. ಅವರಿಗೂ ಕೂಡ ಸಂಘಟಕರ ಪರವಾಗಿ ಹಾಗೂ ನನ್ನ ವೈಯಕ್ತಿಕ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತಿದ್ದೇನೆ. ಅದೇ ರೀತಿಯಲ್ಲಿ KDS Muslim youth ಚಾರಿಟಿಯ ಅಧ್ಯಕ್ಷರಾದ ಜುನೇದ್ ಸಿಯರ್ ಅವರಿದ್ದಾರೆ. ಅವರಿಗೂ ಕೂಡ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತಿದ್ದೇನೆ. ಅದೇ ರೀತಿಯಲ್ಲಿ ಯಾರದಾದ್ರೂ ಹೆಸರು
ಯಾವುದೇ ನಾವು ಹೇಳದೆ ಸ್ವಯಂ ಪ್ರೇರಿತವಾಗಿ ವರ್ಕ್ ಮಾಡುವ, ಕೆಲಸ ಮಾಡುವಂತಹದ್ದಾಗಿದೆ ನಮ್ಮ ಮಿಷಿನ್. ನಾವು ನಮ್ಮ ಮನೆಯಲ್ಲಿರುವ ಕಾರುಗಳು, ಬೈಕ್ಗಳು, ಇಂಜಿನ್ಗಳು, ಇದನ್ನು ನಾವು ತುಂಬಾ ಕೇರ್ ಮಾಡ್ತೇವೆ. ಅದಕ್ಕೆ ಬೇಕಾದ ಆಯಿಲ್ಗಳು, ಅದಕ್ಕೆ ಬೇಕಾದಂತಹ ರೀತಿಯಲ್ಲಿರುವಂತಹ ಇದನ್ನೆಲ್ಲ ನಾವು ಕೊಟ್ಟರೆ ಮಾತ್ರ ಆ ಗಾಡಿ ಮುಂದೆ ಸಂಚರಿಸ್ತದೆ. ಅದನ್ನು ನಾವು ತುಂಬಾ ಕೇರ್ ಆಗಿ ನೋಡ್ತೇವೆ. ನಮ್ಮ ಮನೆ ಬೀಳಬಾರದು, ಅದಕ್ಕೆ ಬೇಕಾದ ಸುಭದ್ರವಾದ ವ್ಯವಸ್ಥೆಯನ್ನು ನಾವು ಮಾಡಿಕೊಳ್ತೇವೆ. ಆದರೆ ನಮ್ಮ ಆರೋಗ್ಯವನ್ನು ನಾವು ಮರೀತಾ ಇದ್ದೇವೆ. ವೈದ್ಯಕೀಯ ತಪಾಸಣೆಗಳೆಲ್ಲಾದ್ರೂ ನಡೆದ್ರೆ ಅದನ್ನು ಮೊನ್ನೆ ಹೇಳಿದ್ರು ಒಬ್ರು, ಅದು ಸುಮ್ಮನೆ ಉಸ್ತಾದ್, ನೀವು ವಿಡಿಯೋ ಮಾಡಿದ್ದು, ನಾನೊಂದು ವಿಡಿಯೋ ಮಾಡಿದ್ದೆ, ಇದಕ್ಕೆಲ್ಲರೂ ಬರಬೇಕು ಅಂತ. ಅದು ನನಗೆ ಯಾರು ಪ್ರೋತ್ಸಾಹ ನೀಡಿಯಲ್ಲ, ಅಲ್ಲ ಯಾರಾದ್ರೂ ಒತ್ತಡ ಏರಿಯಲ್ಲ, ಅದು ನನ್ನ ಕರ್ತವ್ಯ ಆಗಿತ್ತು. ನನ್ನ ಮುಂದೆ ಎಷ್ಟೋ ರೋಗಿಗಳು ಬರ್ತಾ ಇದ್ದಾರೆ, ಅವರೆಲ್ಲ ಕೊನೆಯ ಹಂತಕ್ಕೆ ತಲುಪಿದಾಗ ಅವರ ರೋಗ ಗೊತ್ತಾಗುವುದು. ಯಾಕಂತ ಹೇಳಿದ್ರೆ ಮನುಷ್ಯನಿವತ್ತು ನಮ್ಮ ಆರೋಗ್ಯವನ್ನು ನಾವು ಸಂರಕ್ಷಣೆ ಮಾಡ್ತಾ ಇಲ್ಲ, ನಮ್ಮ ವಾಹನಗಳನ್ನು ಸಂರಕ್ಷಣೆ ಮಾಡುವ ಕೇರ್ ಕೂಡ ನಮ್ಮ ಆರೋಗ್ಯದಲ್ಲಿ ನಾವು ತೆಗಿತಾ ಇಲ್ಲ. ಈಗ ಮೊನ್ನೆ ರಹೀಮ್ ಎಂಬ ಕಡಂಗದಲ್ಲಿರುವಂತಹ ಒಬ್ಬ ಸಹೋದರ, ಅಲ್ಲಾಹು ಪರಿಪೂರ್ಣವಾಗಿ ಅವನ ರೋಗವನ್ನು ಅಲ್ಲಾಹು ಶಿಫೆಗೊಳಿಸಿದೆ. 40 ಲಕ್ಷಕ್ಕಿಂತ ಹೆಚ್ಚು ರೂಪಾಯಿ ಅವತ್ತು ಕಿಡ್ನಿ ಬದಲಾವಣೆಗೆ ನಾವು ಮಾಡಿಕೊಟ್ಟಿದ್ದೆವು. ಆದರೆ ಎಷ್ಟು ಬಾರಿ ಆಯಿತು, ಹಲವಾರು ಮಂದಿ ಕೇಳ್ತಾರೆ, ವರ್ಷಗಳಾಯಿತು ನೀವು ದುಡ್ಡು ಮಾಡಿಕೊಟ್ಟು ಈಗಲೂ ಕೂಡ ಅವನ ಚಿಕಿತ್ಸೆ ನಡೆದಿಲ್ಲ ಅಂತ. ಎಷ್ಟೋ ಭಾಗದಲ್ಲಿ ಹಲವಾರು ರೋಗಿಗಳ ಚಿಕಿತ್ಸೆ ನಡೆದಿದೆ. ಒಂದು ಕಿಡ್ನಿ ಅಂತ ಹೇಳಿದ್ರೆ ಅಲ್ಲಿ ಎಲ್ಲಾದ್ರೂ ಫ್ರಿಡ್ಜ್ ಅಲ್ಲಿ ಅಥವಾ ಒಂದು ಜಾಗದಲ್ಲಿ ಇಟ್ಟು ಅಲ್ಲಿ ತಯಾರಾದ ಒಂದು ವಸ್ತು ಅಲ್ಲ, ಅದು ಬದಲಾವಣೆ ಮಾಡಲಿಕ್ಕೆ ತುಂಬಾ ಕೆಲಸಗಳಿದೆ, ತುಂಬಾ ಲೀಗಲ್ ಒಂದು ವಿಷಯ ಇದೆ, ಅದು ನಾನು ಇಲ್ಲಿ ಹೇಳ್ತಾ ಇರುವುದು. ಅದಕ್ಕೆ ನಾವು ರಾತ್ರಿ ಹಗಲು ಕಷ್ಟಪಟ್ಟು ಅಲ್ಲಿ ಹೋಗ್ತಾ ಇದ್ದೇವೆ, ಮಾಡ್ತಾ ಇದ್ದೇವೆ. ಹೋಗುವಾಗ ಹಲವಾರು ರೀತಿಯ ಸಮಸ್ಯೆಗಳು ಬರ್ತಾ ಇದೆ. ನಾನು ಹೇಳಿ ಬರ್ತಾ ಇರುವುದು, ನಮ್ಮ ಆರೋಗ್ಯವನ್ನು ನಾವು ಕಾಪಾಡಿಕೊಳ್ತಾ ಇಲ್ಲ. ನಾವು ಕೊನೆಯ ಹಂತಕ್ಕೆ ತಲುಪುವಾಗ ಮಾತ್ರ ಇದರ ಒಂದು ಇದು ನಮಗೆ.
ಇವರ ವತಿಯಿಂದ ಕಡಂಗದಲ್ಲಿ ಒಂದು ಜನಸಾಮಾನ್ಯರಿಗೆ ಉಪಯೋಗವಾಗುವಂತಹ ಒಂದು ಉಚಿತ ವೈದ್ಯಕೀಯ ತಪಾಸಣಾ ಶಿಬಿರವನ್ನು ಅವರು ಏರ್ಪಡಿಸಿದ್ದಾರೆ. ಈ ಚಾರಿಟೇಬಲ್ ಟ್ರಸ್ಟ್ಗೆ ಅಲ್ಲಾ ಅನ್ಸಾರ್ ಆಸ್ಪತ್ರೆಯವರು ಕೈ ಜೋಡಿಸಿ ಅವರ ಸಹಕಾರದಲ್ಲಿ ಪ್ರತಿಯೊಂದು ಜನರಿಗೂ ವೈದ್ಯಕೀಯ ತಪಾಸಣೆಯ ಉಚಿತವಾಗಿ ನೀಡುವಂತೆ ಅವರು ಮಾಡುವಂತಹ ಈ ಸಂದರ್ಭದಲ್ಲಿ ನನ್ನನ್ನು ಉದ್ಘಾಟನೆಗೆ ಕರೆದಿರುವುದಕ್ಕಾಗಿ ನಿಮಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದವನ್ನು ಸಲ್ಲಿಸ್ತೇನೆ. ಅದೇ ರೀತಿ ಇದು ವೈದ್ಯರನ್ನು ಈ ಕಾಲದಲ್ಲಿ ದೇವರೆಂದೇ ನಂಬುವಂತಹ ಒಂದು ಸನ್ನಿವೇಶ ವ್ಯಕ್ತವಾಗಿದೆ. ವೈದ್ಯರು ಯಾವ ರೀತಿ ಮಾತಾಡ್ತಾರೆ ಅದೇ ಜನರಿಗೆ ಮನದಟ್ಟಾಗುತ್ತೆ. ಅವರು ಯಾವುದೇ ರೀತಿ ಏನೇ ಹೇಳಿದ್ರು, ನಿಜ ಹೇಳ್ತಾರೋ ಸುಳ್ಳು ಹೇಳ್ತಾರೋ, ಅದು ವೈದ್ಯರಲ್ಲಿ ಮನೋಭಾವನೆ, ಅವರ ಭಾವನೆ ಹೇಗಿದೆ ಹಾಗೆ ಅದನ್ನು ನಂಬಿಕೊಂಡು ಜೀವನ ನಡೆಸ್ತಾರೆ. ಅಂಥವರಿಗೆ ಒಳ್ಳೆಯ ಒಂದು ಅವಕಾಶವನ್ನು ಕೊಟ್ಟಿದ್ದೀರಾ ನೀವು. ಇದೇ ರೀತಿ ಪ್ರತಿ ವರ್ಷವೂ ಇದು ಎರಡನೇ ವರ್ಷ ಆಗಿದೆ. ಪ್ರತಿ ವರ್ಷವೂ ನಮ್ಮ ನರೇಂದಡ ವ್ಯಾಪ್ತಿಯಲ್ಲೇ ಈ ಒಂದು ಉಚಿತ ತಪಾಸಣಾ ಶಿಬಿರವನ್ನು ನಡೆಸುವಂತಾಗಲಿ. ಪ್ರತಿಯೊಬ್ಬ ಜನರು, ಕೂಲಿ ಕೆಲಸದವರು ಇರ್ಬೋದು, ಶ್ರೀಮಂತರು ಇರ್ಬೋದು, ಪ್ರತಿಯೊಂದು ಜಾತಿ ಭೇದವನ್ನು ಮರೆತು ಈ ಉಚಿತ ವೈದ್ಯಕೀಯ ತಪಾಸಣಾ ಶಿಬಿರದಲ್ಲಿ ಪ್ರಯೋಜನವನ್ನು ಪಡೆದುಕೊಂಡು ಮುಂದಿನ ಅವರ ಯಾರಿಗೇ ಆದರೂ ಒಂದು ತುಂಬ ಗಂಭೀರವಾದ ಪರಿಸ್ಥಿತಿ ಇದ್ದಲ್ಲಿ ಅವರಿಗೂ ಕೂಡ ನಿಮ್ಮ ಸಹಾಯ ಹಸ್ತ ಇರಲಿ ಎಂದು ಭಾವಿಸ್ತೇನೆ. ಹಾಗೆಯೇ ಇಂದಿನ ದಿನ ಒಂದು ನಾವು ಕೂಡ ಪ್ರತಿಯೊಂದು ಔಷಧಿ ಉಪಕರಣಗಳನ್ನು ಕೊಡುವಂಥದ್ರಲ್ಲಿ KDS Muslim ಯುವ ಅವರೇ ಮಾಡ್ಕೊಂಡಿದ್ದಾರೆ ಅಂತ ಅನಿಸುತ್ತೆ. ತಪಾಸಣೆ ಜೊತೆಗೆ ಯಾವುದೇ ಔಷಧಿಗಳನ್ನು ಕೊಡುವಂಥದ್ದು ಒಂದು ನಡೆಸ್ತಾ ಇದೆ. ಅವರಿಗೂ ಕೂಡ ನಾನು ನಮ್ಮ ನರೇಂದಡ ಪಂಚಾಯಿತಿ ವ್ಯಾಪ್ತಿಯ ಪರವಾಗಿ ನಾನು ತುಂಬ ಹೃದಯದ ಧನ್ಯವಾದವನ್ನು ಸಲ್ಲಿಸ್ತೇನೆ. ಒಳ್ಳೆಯದಾಗಲಿ, ಮುಂದಕ್ಕೂ ನಿಮ್ಮ ತಪಾಸಣೆ ಮುಂದುವರಿಯಲಿ ಅಂತ ಹೇಳ್ತಾ ಒಂದೆರಡು ಮಾತುಗಳನ್ನು ಇಷ್ಟಪಡ್ತೇನೆ.